ನೀನು ಸುಮ್ಮನೆ ಇರ್ತೀರ, ಹೇಳಿ ಕೇಳಲ್ಲ ನೀವು.
ಕರ್ನಾಟಕ ರತ್ನ ಅಪ್ಪು ಬಾಯ್ಸ್ ವತಿಯಿಂದ ಇದು 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ನಮನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ದಿನ ನಾವು ಕಾರ್ಯಕ್ರಮಗಳು ಏನೇನು ಮಾಡಿದ್ದೀವಿ ಅಂದರೆ, ಬೆಳಗ್ಗೆ ಧ್ವಜಾರೋಹಣ ಮಾಡಿ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಿಸ್ತಿದ್ದೀವಿ. ಹಾಗೂ ಸಂಜೆ ರಸಮಂಜರಿ ಕಾರ್ಯಕ್ರಮ, ವಿವಿಧ ರೀತಿಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ.
4ನೇ ವರ್ಷದಿಂದ.
ಸರ್, ನಾವು 4 ವರ್ಷದಿಂದ ನಮಗೆ ಸತತವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಜಿ.ವಿ. ನಾಗರಾಜ್ ಅವರು, ನಮ್ಮ ರಾಜಾಜಿನಗರ ಸಮಾಜ ಸೇವಕರು ಹಾಗೂ ನಮ್ಮ ರಾಜಾಜಿನಗರ ಅಂಗಡಿ ಮಾಲೀಕರು ಎಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೂ ನಮ್ಮ ಸಂಘದ ಹುಡುಗರು ಎಲ್ಲ ರೀತಿಯ ಪ್ರೋತ್ಸಾಹ ಕೊಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡಿರೋದ್ರಿಂದ ನಾವು 4 ವರ್ಷದಿಂದ ವಿವಿಧ ರೀತಿಯಲ್ಲಿ ನಾವೇನಾದರೂ ಒಂದು ವರ್ಷ ಮಾಡಿದ್ದು ಇನ್ನೊಂದು ವರ್ಷ ಮಾಡಲ್ಲ, ಪ್ರತಿ ವರ್ಷವೂ ಚೇಂಜಸ್ ಇರಬೇಕು. ಆ ಥರ ಪ್ರತಿ ವರ್ಷವೂ ನಮ್ಮ ಸಂಘದ ವತಿಯಿಂದ ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸಮಾಜ ಸೇವಕರು ಸ್ನೇಹ.
ಸರ್, ನಮ್ಗೇನಂದರೆ ನಮಗೊಂದು ಒಳ್ಳೆ MLA ಇದ್ದಂಗೆ ಅವರು. ಯಾವುದೇ ರೀತಿ ನಾವು ಯಾವತ್ತೇ ಹೋದರೂ ಅವರು ಏನೂ ಇಲ್ಲ ಅಂತ ನಮ್ಮನ್ನು ಯಾವತ್ತೂ ಕಳಿಸಿಲ್ಲ. ಎಷ್ಟೇ ತೊಂದರೆ ಇದ್ರೂ ಅವ್ರು ನಮ್ಮ ಹತ್ರ ಕಷ್ಟ ಸುಖ ಹೇಳ್ಕೊತಾರೆ. ಅದೇ ಥರ ಯಾವತ್ತು ಸುಖದಲ್ಲೇ ನಮ್ಮನ್ನು ಕರ್ಕೊಂಡೋಗಿದ್ದಾರೆ. ಯಾವತ್ತು ನಮ್ಗೆ ಕಷ್ಟ ಅಂತ ಅವ್ರು ಯಾವತ್ತೂ ನಾವು ಬರಲ್ಲ ಅಂತ ಹೇಳಲಿಲ್ಲ. ರಾಜಾಜಿನಗರಕ್ಕೆ ನೆಕ್ಸ್ಟ್ ಅವರು ಒಂದು ಒಳ್ಳೆ ಸ್ಥಾನ ಬರಬೇಕು ಅಂತ ನಮ್ಮ ಆಸೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ನಾಲ್ಕನೇ ವರ್ಷದ ಅಪ್ಪು ಪುಣ್ಯಸ್ಮರಣೆಯನ್ನು ನಮ್ಮ ಯೂತ್ ಬಾಯ್ಸ್ ಅವರು ಏರ್ಪಡಿಸಿದ್ದಾರೆ. ಪ್ರತಿ ವರ್ಷನೂ ಒಂದೊಂದು ಥರ ವಿವಿಧ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡು ಬರ್ತಾ ಚೇಂಜಸ್ ಮಾಡ್ತಾ ಇದ್ದಾರೆ. ಈಗ ತಾನೇ ತಾವು ನೋಡಿದ್ದೀರಾ, ಬಡ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ನೀಡಿದ್ದಾರೆ. ಹಾಗೂ ಇವಾಗ ಅನ್ನ ಸಂತರ್ಪಣೆ ಇದೆ. ನಮ್ಮ ರಾಜಾಜಿನಗರ ಮಾಲೀಕರು, ನಮ್ಮ ಅಂಗಡಿ ಮಾಲೀಕರು ತುಂಬಾ ಪ್ರೋತ್ಸಾಹ ಕೊಟ್ಟುತ್ತಾ ಇದ್ದಾರೆ ನಮ್ಮ ಸಂಘಕ್ಕೆ. ಇದೇ ರೀತಿ ಮುಂದುವರಿಲಿ ಅಂತ ನಾನು ಅವ್ರನ್ನ ಕೇಳ್ಕೊಂತ ಎರಡು ಮಾತನ್ನ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ನವಯುಗ ಮಾರುತಿಯವರಿಗೆ ಉಡುಪಿ ಗಾರ್ಡನ್ ಹೋಟೆಲ್ನ.